ಮಿತ್ರ ನಮಸ್ಕಾರ. ಚೀನಾ ಎಷ್ಟೊಂದು ಬುದ್ಧಿವಂತ ದೇಶ ಅಂತ ಹೇಳಿದ್ರೆ ತನ್ನ ಸುತ್ತಮುತ್ತಲು ಇರತಕ್ಕಂತಹ ಎಲ್ಲಾ ದೇಶಗಳ ಜೊತೆಗೆ ವ್ಯವಹಾರಿಕ ಸಂಬಂಧವನ್ನ ಇಟ್ಕೊಳ್ಳುತ್ತೆ. ಕೆಲವು ದೇಶಗಳಿಗೆ ಸಾಲವನ್ನ ಕೊಡುತ್ತೆ. ಸಾಲವನ್ನ ಮರುಪಾವತಿ ಮಾಡೋದಿಕ್ ಆಗಬಾರ್ದು ಅನ್ನುವಂತಹ ಪರಿಸ್ಥಿತಿಗೆ ಅವರು ಅವರನ್ನ ಸಿಲುಕಿಸ್ತಾರೆ. ಸೊ ಇದೆಲ್ಲದರ ಮೂಲಕ ಆ ದೇಶವನ್ನ ಕಬ್ಜಾ ಮಾಡುವಂತಹ ಕೆಲಸವನ್ನ ಚೀನಾ ಮಾಡುತ್ತೆ. ಆ ಸಾಲಿನಲ್ಲಿ ಇಲ್ಲೊಂದು ದೇಶ ಆ ರೀತಿಯ ಪರಿಸ್ಥಿತಿಗೆ ಒಳಗಾಗಿದೆ. ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಅಡಿಯಲ್ಲಿ ಚೀನಾದಿಂದ ಭಾರಿ ಸಾಲವನ್ನ ಪಡ್ಕೊಂಡಿರ್ತಕ್ಕಂಥ ಬಾಂಗ್ಲಾದೇಶ ಈಗ ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿದೆ. ಸಾಲ ಮರುಪಾವತಿ ಮಾಡೋದಿಕ್ ಆಗದಲೇ ಸಂಬಳ ಮತ್ತು ಪಿಂಚಣಿಗಳ ನಂತರ ದೇಶದ ಎರಡನೇ ಅತಿ ದೊಡ್ಡ ಬಜೆಟ್ ವೆಚ್ಚವಾಗ್ತಾ ಇದೆ. ಸೊ ಇಂತಹ ಪರಿಸ್ಥಿತಿಯಲ್ಲಿ ಚೀನಾಗೆ ಹೇಗೆ ಬಾಂಗ್ಲಾದೇಶ ಸಾಲವನ್ನ ತೀರಿಸುತ್ತೆ ಅನ್ನುವಂಥದ್ದೇ ಒಂದು ಯಕ್ಷ ಪ್ರಶ್ನೆ. ಸೊ ಹಾಗಾದ್ರೆ ಏನಿದು ಚೀನಾದ ಸಾಲದ ಕತೆ ಅನ್ನುವಂಥದ್ದನ್ನು ನೋಡೋಣ. ಅದಕ್ಕೂ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹದ್ದೇ ಕುತೂಹಲಕಾರಿ ಮಾಹಿತಿಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮಾತ್ರ ಮರಿಬೇಡಿ. ಮಿತ್ರರೇ, ಈ ಹಿಂದೆ ಇದೇ ಪರಿಸ್ಥಿತಿ ಚೀನಾದಲ್ಲಿನ ಬಿಕ್ಕಟ್ಟನ್ನ ನೆನಪಿಸುತ್ತೆ ಅಂತ ತಜ್ಞರು ಹೇಳ್ತಾರೆ. ಅಲ್ಲಿ ಅತಿಯಾದ ಚೀನಾದ ಸಾಲವು ಶ್ರೀಲಂಕಾ ದೇಶವನ್ನ ಅಧಪತನಕ್ಕೆ ತಳ್ಳಿದ್ದನ್ನ ನೀವು ಈ ಹಿಂದೆ ನೋಡಿದಿರಾ. ಕೆಲವು ವರದಿಯ ಪ್ರಕಾರ ಬಾಂಗ್ಲಾದೇಶದ ಸಾಲ ಜಿ ಡಿ ಪಿ ಅನುಪಾತವು ಶೇಕಡ ಮೂವತ್ತೊಂಬತ್ತಕ್ಕಿಂತ ಹೆಚ್ಚಾಗ್ತಾ ಇದೆ. ಇದು ಎರಡ್ ಸಾವಿರದ ಹದಿನೇಳು ಹದಿನೆಂಟರ ಆರ್ಥಿಕ ವರ್ಷದಲ್ಲಿ ಸುಮಾರು ಶೇಕಡ ಮೂವತ್ನಾಲ್ಕರಷ್ಟಿತ್ತು. ಬಾಂಗ್ಲಾದ ರಾಷ್ಟ್ರೀಯ ಕಂದಾಯ ಮಂಡಳಿಯ ಅಧ್ಯಕ್ಷ ಎಂ ಅಬ್ದುಲ್ ರಮಣ್ ಖಾನ್ ಕೂಡ ದೇಶವು ಸಾಲದ ಬಲೆಯಲ್ಲಿ ಸಿಕ್ಕಾಕೊಂಡಿದೆ ಅಂತ ಅವರು ಒಪ್ಕೊಳ್ತಾರೆ. ಇತ್ತೀಚಿನ ವರ್ಷಗಳಲ್ಲಿ ಸರ್ಕಾರದ ಬಜೆಟ್ನ ಗಮನಾರ್ಹ ಭಾಗವನ್ನ ಸಾಲದ ಬಡ್ಡಿ ಮತ್ತು ಅಸಲು ಮರುಪಾವತಿಗೆ ಖರ್ಚು ಮಾಡಲಾಗ್ತಾ ಇದೆ. ಇದು ಅಭಿವೃದ್ಧಿ ವೆಚ್ಚದ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂತ ಅಲ್ಲಿನ ತಜ್ಞರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ವಿಚಾರ ಸಂಕಿರಣವೊಂದರಲ್ಲಿ ಮಾತಾಡಿರ್ತಕ್ಕಂತಹ ಖ್ಯಾತ ಅರ್ಥಶಾಸ್ತ್ರಜ್ಞ ಮುಸ್ತಫಿಜುರ್ ರೆಹಮಾನ್ ಬಾಂಗ್ಲಾದೇಶದ ಬಜೆಟ್ನಲ್ಲಿ ಸಂಬಳ ಮತ್ತು ಪಿಂಚಣಿಗಳ ನಂತರ ಶಿಕ್ಷಣ ಮತ್ತು ಕೃಷಿಯ ಪ್ರಮುಖ ಖರ್ಚು ಕ್ಷೇತ್ರಗಳಾಗಿದ್ದಾವೆ ಅಂತ ಹೇಳ್ತಾರೆ. ಆದ್ರೆ ಈಗ ಸಾಲ ಮರುಪಾವತಿಯು ಕೂಡ ಅವುಗಳನ್ನ ಬದಲಾವಣೆ ಮಾಡಿದೆ. ಈ ಬದಲಾವಣೆ ಸರ್ಕಾರದ ಆದ್ಯತೆಗಳನ್ನ ನಿರ್ಬಂಧಿಸೋದಕ್ಕೆ ಆಗ್ತಾ ಇದೆ. ಜೊತೆಗೆ ಬಾಂಗ್ಲಾದ ಬದಲಾದ ಪರಿಸ್ಥಿತಿ ಮತ್ತು ಸಾಮಾಜಿಕ ವಲಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂತೆ ಸಂಪನ್ಮೂಲಗಳಿಗೆ ಮಾತ್ರ ಅವರ ಬಜೆಟ್ ಸೀಮಿತ ಆಗ್ತಾ ಇದೆ ಅಂತ ಅವರು ಸೂಚನೆ ಕೊಡ್ತಾರೆ. ಪ್ರಸ್ತುತ ಹಣಕಾಸು ವರ್ಷದಲ್ಲಿ ರಾಷ್ಟ್ರೀಯ ಬಜೆಟ್ ದೇಶದ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಕಳೆದ ವರ್ಷಕ್ಕಿಂತ ಕಡಿಮೆ ಆಗಿದೆ ಅಂತ ಹಣಕಾಸು ಕಾರ್ಯದರ್ಶಿ ಎಂ ಖೈರುಜ್ಜುಮಾನ್ ಮೊಳಂದರ್ ಕಳವಳ ವ್ಯಕ್ತಪಡಿಸಿದರು. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅನ್ನು ಅವರು ಕೊಡ್ತಾರೆ. ದುರ್ಬಲವಾಗಿರ್ತಕ್ಕಂತಹ, ವೀಕ್ ಆಗಿರ್ತಕ್ಕಂತಹ ವ್ಯಕ್ತಿಗೆ ತೂಕವನ್ನ ಕಳೆದುಕೊಳ್ಳೋದಕ್ಕೆ ಸಲಹೆ ನೀಡೋದಕ್ಕೆ ಅವರು ಹೋಲಿಸ್ತಾರೆ. ಅಂದ್ರೆ ಈಗ ಆಲ್ರೆಡಿ ಈಗ ಆಲ್ರೆಡಿ ಬಾಂಗ್ಲಾದ ಪರಿಸ್ಥಿತಿ ಅಧಪತನದಲ್ಲಿದೆ. ಹಂಗಿದ್ದಾಗ ಈ ಚೀನಾದ ಸಾಲದ ಪಾವತಿ ಬಹಳಷ್ಟು ಕಷ್ಟಕರವಾಗಿರುತ್ತೆ ಅಂತ ಹೇಳ್ತಾರೆ. ಸೀಮಿತ ಬಜೆಟ್ ಮತ್ತು ಹೆಚ್ಚಾಗ್ತಾ ಇರತಕ್ಕಂಥ ಸಾಲದ ಪಾವತಿಗಳಿಂದ ಆರ್ಥಿಕ ಸುಧಾರಣೆ ಸರ್ಕಾರದ ಆಯ್ಕೆಗಳು ಹೆಚ್ಚು ಸೀಮಿತವಾಗಿದೆ ಅಂತ ಹೇಳ್ತಾರೆ ತಜ್ಞರು. ಮಿತ್ರರೇ, ವಿಶ್ವ ಬ್ಯಾಂಕಿನ ಅಂತಾರಾಷ್ಟ್ರೀಯ ಸಾಲ ವರದಿ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ಬಾಂಗ್ಲಾದೇಶದ ಬಾಹ್ಯ ಸಾಲ ಕಳೆದ ಐದು ವರ್ಷಗಳಲ್ಲಿ ಶೇಕಡ ನಲವತ್ತೆರಡರಷ್ಟು ಹೆಚ್ಚಾಗ್ತಾ ಇದೆ. ಸರಿಸುಮಾರು ನೂರ ಐದು ಬಿಲಿಯನ್ಗೆ ತಲುಪ್ತಾ ಇದೆ. ಈ ಮೊತ್ತ ದೇಶದ ರಫ್ತು ಗಳಿಕೆಯ ನೂರ ತೊಂಬತ್ತೆರಡು ಪ್ರತಿಶತ ತಲುಪ್ತಾ ಇದೆ. ಮಧ್ಯಂತರ ಸರ್ಕಾರದ ಮುಖ್ಯ ಸಲಹೆಗಾರರಾಗಿರ್ತಕ್ಕಂಥ ಮಹಮ್ಮದ್ ಯೂನಸ್ ನೇತೃತ್ವದಲ್ಲಿ ಚೀನಾದೊಂದಿಗೆ ಸಂಬಂಧ ಬಲಗೊಂಡಿತ್ತು. ಆದಾಗ್ಯೂ ರಾಜಕೀಯ ಪರಿವರ್ತನೆಯಲ್ಲಿ ತನ್ನ ಪ್ರಭಾವವನ್ನು ಕಾಪಾಡಿಕೊಳ್ಳೋದಕ್ಕೆ ಚೀನಾ ಬಾಂಗ್ಲಾದೇಶದ ಇತರೆ ಶಕ್ತಿ ಕೇಂದ್ರಗಳ ಜೊತೆಗೆ ಸಂಪರ್ಕವನ್ನ ನಿರ್ವಹಿಸ್ತಾ ಇತ್ತು ಅನ್ನೋ ವರದಿಯಾಗಿದೆ. ಸೋತಿರೋನು ಸಾಯೋದಕ್ಕೂ ಸಿದ್ಧ ಅನ್ನುವಂತಹ ಮಾತಿದೆ. ಅಂದ್ರೆ ಈಗ ಬಾಂಗ್ಲಾದೇಶದ ಪರಿಸ್ಥಿತಿ ಆರ್ಥಿಕತೆಯ ವಿಚಾರವಾಗಿ ನೋಡೋದೇ ಆದ್ರೆ ಬಹಳ ಕೆಟ್ಟದಾಗಿದೆ. ಅಂಥದ್ರ ಮಧ್ಯೆ ಈಗ ಚೀನಾ ಕೊಟ್ಟಿರ್ತಕ್ಕಂಥ ಸಾಲವನ್ನ ಮರುಪಾವತಿ ಮಾಡ್ಕೊಳ್ಬೇಕಾಗಿದೆ. ಮಿತ್ರರೇ, ಈ ಎಲ್ಲಾ ಘಟನೆಗಳನ್ನ ನೋಡಿದಾಗ ಬಾಂಗ್ಲಾದೇಶ ಚೀನಾಗೆ ಹೇಗೆ ಸಾಲವನ್ನ ತೀರ್ಸತ್ತೆ ಅನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.